ಹಲೋ ಹಾಯ್ ಫ್ರೆಂಡ್ಸ್, ಪ್ರಿವ್ಯೂನಲ್ಲಿ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಈ ರೀತಿ ವಿಡಿಯೋನ ನೀವು ಕೂಡ ನಿಮ್ಮ ಮೊಬೈಲಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ಅದು ಯಾವ ಥರ ಕ್ರಿಯೇಟ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ. ಈಗ ನಿಮಗೆ ನಾವು 3D lyrics video ಮಾಡಿದ್ದೀನಲ್ಲ, ಅದನ್ನು ಡೆಮೋ ಮುಖಾಂತರ ತಿಳಿಸ್ಕೊಡ್ತೀನಿ. ಈಗ ಬನ್ನಿ ಒಂದು 2 ಮಿನಿಟ್ಸು ನೋಡ್ಕೊಂಡು ಬರೋಣ, ವಿಡಿಯೋ ಹೇಗಿನದ ಅನ್ನೋದು ಆಮೇಲೆ ಮಾತಾಡೋಣ.
ಎಲ್ಲರ ಅಂಗ ನಾನು ನಿನ್ನ ಪ್ರೀತಿ ಮಾಡೀನಿ, ಎಲ್ಲರ ಅಂಗ ನಾನಿನ್ನ ಬಿಟ್ಟ ಕೊಡುವುದಿಲ್ಲ. ಆ ದೇವ್ರ ನನಗ ಕೊಡಲೆಮ್ಮ.
Elite motion app application ಬೇಕಾಗುತ್ತೆ. ಆ್ಯಪ್ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಈಸಿಯಾಗಿ ಡೌನ್ಲೋಡ್ ಮಾಡ್ಕೊಂಡು ಎಡಿಟಿಂಗ್ ಸ್ಟಾರ್ಟ್ ಮಾಡ್ಕೋಬೋದು. ಈಗ ನಿಮಗೆ ಒಂದು ಫುಲ್ ಪ್ರಾಜೆಕ್ಟ್ ಲಿಂಕ್ ಕೊಟ್ಟಿರ್ತೀನಿ. ಫುಲ್ ಪ್ರಾಜೆಕ್ಟ್ ಲಿಂಕು ಇದನ್ನು ಅಲೈಟ್ ಮೋಷನ್ಗೆ ಇನ್ಸ್ಟಾಲ್ ಮಾಡ್ಕೋಬೇಕು. ಅದು ಇಂಟರ್ಫೇಸ್ ಬಂದ್ಬಿಟ್ಟು ಈ ಥರ ಇರುತ್ತೆ. ಇಲ್ಲಿ ಜಸ್ಟ್ ಏನಿಲ್ಲ, ನಾನು ಲಿರಿಕ್ಸು ಫೋಟೋ ಕೊಟ್ಟಿರಲ್ಲ, ಓನ್ಲಿ ಲಿರಿಕ್ಸು ಸಾಂಗ್ಸ್ ಕೊಟ್ಟಿರ್ತೀನಿ. ಇಲ್ಲಿ ಫೋಟೋ ಯಾವ ರೀತಿ ಹಾಕೋಬೇಕಂತಂದ್ರೆ ನೀವು ಜಸ್ಟು ಇಲ್ಲಿ ಪ್ಲಸ್ ಬಟನ್ ಇದೆಯಲ್ಲ, ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿಕೊಂಡು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆ್ಯಕ್ಚುಲಿ ಈಗ ನಾನು ಒಂದು ಫೋಟೋ ಸೆಲೆಕ್ಟ್ ಮಾಡ್ಕೋತಿದ್ದೀನಿ. ಈ ಕ್ಯಾಮ್ರಾ ಐಕನ ಆಫ್ ಮಾಡ್ಕೋಬೇಕು ನೀವು. ಆಫ್ ಮಾಡಿಕೊಂಡು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನು ಡಿಲೀಟ್ ಮಾಡ್ತೀನಿ. ಈಗ ಫಸ್ಟ್ಲಿಂತ ಲೇಯರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೀಡಿಯಾ ಮೇಲೆ ಒಂದು ಫೋಟೋ ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಮೂವ್ ಆ್ಯಂಡ್ ಟ್ರಾನ್ಸ್ಫರ್ ಇದೆಯಲ್ಲ, ಅದ್ರ ಮೇಲೆ ಒಂದ್ಸರಿ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಜೆಡ್ ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ಥರ ಮೇಲೆ ಸ್ವೈಪ್ ಮಾಡ್ಕೊಳ್ಳಿ. ಇದನ್ನು ಈ ಥರ ಮೇಲೆ ಸ್ವೈಪ್ ಮಾಡಿಕೊಂಡ್ರೆ ನಿಮಗೆ ಫೋಟೋ ಅನ್ನೋದು ಆ ಬ್ಯಾಕ್ ಸೈಡಲ್ಲಿ ಹೋಗ್ಬೇಕು. ಈ ಥರ ಹೋದ ನಂತರ ಇಲ್ಲಿ ಬಂದಿದೆ ನೋಡಿ ಫೋಟೋ, ಇಷ್ಟು ಬಂದಿರುತ್ತೆ ಫೋಟೋ. ಅಷ್ಟು ಇಟ್ಕೊಂಡ್ಬಿಟ್ಟು ಈ ಕ್ಯಾಮ್ರಾ ಐಕನ್ ಇದೆಯಲ್ಲ, ಇದನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಫೋಟೋ ಅಲ್ಲಿ ಬಂದಿದೆಯಲ್ಲ, ಆ ಫೋಟೋ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಮೂವ್ ಆ್ಯಂಡ್ ಟ್ರಾನ್ಸ್ಫರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಫೋಟೋನ ಈ ಕಡೆ ಜರ್ಸ್ಕೊಂಡು ಈ ಥರ ಜೂಮ್ ಮಾಡ್ಕೊಳ್ಳಿ. ನೀವು ಈ ಥರ ಜೂಮ್ ಮಾಡಿಕೊಂಡ್ರೆ ನಿಮಗೆ ಫೋಟೋ ಅನ್ನೋದು ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಈ ಥರ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ನೋಡಿ ಫೋಟೋ ಕರೆಕ್ಟಾಗಿ ಅಲ್ಲೇ ಅಡ್ಜಸ್ಟ್ಮೆಂಟ್ ಆಯಿತು. ಈ ಥರ ಫೋಟೋನ ಎಲ್ಲಿವರೆಗೆ ಜರ್ಸ್ಕೋಬೇಕಂತಂದರೆ ನೀವು ಇಲ್ಲಿವರೆಗೆ ಬೀಟ್ ಮಾರ್ಕ್ ಹಾಕಿರುತ್ತನಲ್ಲ, ಈ ಬೀಟ್ ಮಾರ್ಕ್ವರೆಗೂ ಫೋಟೋನ ಜರ್ಸ್ಕೋಬೇಕು ನೀವು. ಈ ಫೋಟೋ ಮೇಲೆ ಒಂದ್ಸರಿ ಕ್ಲಿಕ್ ಮಾಡಿಕೊಂಡು ಇದ್ರ ಮೇಲೆ ಒಂದ್ಸರಿ ಕ್ಲಿಕ್ ಮಾಡ್ಕೊಳ್ಳಿ, ಫೋಟೋ ಅಲ್ಲಿವರೆಗೆ ಜರಿಸುತ್ತೆ. ಈಗ ಮುಂದೆ ಫೋಟೋ ಹಾಕೋಬೇಕಂತಂದ್ರೆ ಜಸ್ಟ್ ಏನಿಲ್ಲ, ಅದ್ರ ಮೇಲೆ ಒಂದ್ಸರಿ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಡೂಪ್ಲಿಕೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಇದ್ರ ಮೇಲೆ ಒಂದ್ಸರಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಈಗ ಒಂದು ಫೋಟೋನ ಈ ಥರ ಮುಂದೆ ಸ್ವೈಪ್ ಮಾಡ್ಕೊಳ್ಳಿ. ಮತ್ತು ಮೂವ್ ಆ್ಯಂಡ್ ಟ್ರಾನ್ಸ್ಫರ್ಗೆ ಹೋಗ್ಬಿಟ್ಟು ಮತ್ತೆ ಈ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ಜೆಡ್ ಆಪ್ಷನ್ ಕ್ಲಿಕ್ ಮಾಡಿಕೊಂಡು ಈ ಥರ ಈ ಥರ ಮುಂದೆ ಸ್ವೈಪ್ ಮಾಡ್ಕೊಳ್ಳಿ ನೀವು. ಅಂದರೆ ಮುಂದೆ ಸ್ವೈಪ್ ಮಾಡಿಕೊಂಡ್ರೆ ಫೋಟೋ ಮುಂದಕ್ಕೆ ಬರುತ್ತೆ. ಈ ಥರ ಕೆಳಗಡೆ ಅಂದರೆ ಫೋಟೋನು ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ನೀವು ಈ ಥರ ಈ ಲಿರಿಕ್ಸ್ ಪಕ್ಕದಲ್ಲಿ. ಈಗ ಒಂದು ಸರಿ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಬಂದಿರುತ್ತೆ. ಮತ್ತು ಇಲ್ಲಿ ಕೂಡ ಸೇಮ್ ಪ್ರಾಸೆಸ್ ಬಂದಿರುತ್ತೆ ಕರೆಕ್ಟಾಗಿ. ಇಲ್ಲಿ ಸೆಕೆಂಡ್ನೇ ಫೋಟೋ ಕೂಡ ಅಲ್ಲಿವರೆಗೂ ಜರ್ಸ್ಕೋಬೇಕಂತಂದರೆ ನೀವು ಫೋಟೋನ ಇಲ್ಲಿವರೆಗೂ ಡ್ರ್ಯಾಗ್ ಮಾಡ್ಕೋಬೇಕು ನೀವು ಈ ಥರ. ಸಾರಿ, ಇಲ್ಲಿವರೆಗೂ ಡ್ರ್ಯಾಗ್ ಮಾಡ್ಕೋಬೇಕು ಫೋಟೋ. ಬೀಟ್ ಮಾರ್ಕ್ ಇಲ್ಲಿವರೆಗೂ ಹಾಕಿದ್ದೀನಿ. ಇಲ್ಲಿವರೆಗೂ ಫೋಟೋನ ಮಾಡ್ಕೊಳ್ಳಿ. ಫೋಟೋ ಮಾಡ್ಕೊಂಡ ನಂತರ ಈಗ ಇಲ್ಲಿ ಸೇಮ್ ಪ್ರೊಸೆಸ್, ಇಲ್ಲಿ ಕೂಡ ಮತ್ತು ಫೋಟೋನ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು ನೀವು ಇಲ್ಲಿ. ಮತ್ತು ಲೇಯರ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಮೀಡಿಯಾ ಮೇಲೆ ಕ್ಲಿಕ್ ಮಾಡ್ಕೊಂಡು ಮತ್ತೊಂದು ಫೋಟೋ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಮೂವ್ಮೆಂಟ್ ಟರ್ಸರ್ಗೆ ಜಡ್ ಅನ್ನೋ ಆಪ್ಷನ್ಗೆ ಹೋಗ್ಬಿಟ್ಟು ಈ ಥರ ಫೋಟೋನ ಹಿಂದೆ ಸ್ವೈಪ್ ಮಾಡ್ಕೋಬೇಕು ನೀವು. ಈ ಥರ ಹಿಂದೆ ಸ್ವೈಪ್ ಮಾಡ್ಕೊಂಡು ಫೋಟೋನ ಕರೆಕ್ಟಾಗಿ ಆಗಲೇ ಇಟ್ಟಿದ್ನೆಲ್ಲ ಅಲ್ಲಿ ಇಟ್ಕೋಬೇಕು. ಕ್ಯಾಮ್ರಾಕ್ಕೆ ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂಡು ನೋಡಿ ಫೋಟೋ ಅಲ್ಲಿರುತ್ತೆ. ಇನ್ನೊಂದು ಅದನ್ನು ಡೂಪ್ಲಿಕೇಟ್ ಮಾಡ್ಕೊಳ್ಳಿ. ಈ ಥರ ಡೂಪ್ಲಿಕೇಟ್ ಮಾಡಿಕೊಂಡು ಫೋಟೋನ ಈ ಕಡೆ ಮುಂದಕ್ಕೆ ಜರ್ಸ್ಕೊಳ್ಳಿ ನೀವು. ಇಲ್ಲಿ ಇಟ್ಕೋಬೇಕಾಗುತ್ತೆ ಫೋಟೋ ನೀವು ಈ ಥರ. ನೋಡಿ, ಈ ಥರ ಫೋಟೋ ಇಟ್ಕೊಂಡ್ರೆ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಈ ಫೋಟೋನ ನೀವು ಇಲ್ಲಿವರೆಗೆ ಡ್ರ್ಯಾಗ್ ಮಾಡ್ಕೋಬೇಕು. ಎಲ್ಲ ಪೂರ್ತಿ ಡ್ರ್ಯಾಗ್ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ ಈಗ. ಈ ಥರ ಮಾಡ್ಕೊಂಡ ನಂತರ ಇಲ್ಲಿ ಕಟಿಂಗ್ ಮಾಡ್ಕೋಬೇಕು ಫೋಟೋನ ಈ ಥರ. ಇದನ್ನು ಡೂಪ್ಲಿಕೇಟ್ ಮಾಡ್ಕೊಳ್ಳಿ. ಒಂದು ಫೋಟೋನ ಒಂದು ಫೋಟೋ ಡೂಪ್ಲಿಕೇಟ್ ಮಾಡಿಕೊಂಡು ಈ ಕಡೆ ಸ್ವೈಪ್ ಮಾಡ್ಕೊಳ್ಳಿ ಈ ಥರ. ಈ ಥರ ಮಾಡ್ಕೊಂಡ್ಬಿಟ್ರೆ ನಿಮಗೆ ಅಡ್ಜಸ್ಟ್ಮೆಂಟ್ ಆಗಿರುತ್ತೆ. ಇಲ್ಲಿ ಒಂದು ಲೇಡೀಸ್ ಫೋಟೋ ಹಾಕೋಬೇಕು ನೀವು ಮುಂದ್ಗಡೆ. ಫೋಟೋ ರಿಮೂವ್ ಮಾಡ್ಕೊಂಡಿರ್ಬೇಕು ನೀವು. ಅಂದರೆ ಈ ಥರ ರೀಪ್ಲೇಸ್ ಮಾಡ್ಕೋಬೇಕು ಫೋಟೋ. ಮಾಡ್ಕೊಂಡ ನಂತರ ಈಗ ಇಲ್ಲಿ ಮೇಲ್ಗಡೆ ಕ್ಲಿಕ್ ಮಾಡ್ಕೊಂಡು ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ವಿಡಿಯೋ ಸೇವ್ ಆಗುತ್ತೆ.